ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಹಾಜರಾತಿಯನ್ನ ತೆಗೆದುಕೊಳ್ಳುವ ಸಂದರ್ಭದೊಳಗ ಒಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆ. ನಮ್ಮ ಪಠ್ಯ ಪುಸ್ತಕದಲ್ಲಿರ್ತಕ್ಕಂಥ ಪಾಠದ ಹೆಸರು ಯಾವುದು? ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಅಂತಕ್ಕಂಥ ಈ ಪಾಠದ ಪ್ರಮುಖ ಘಟನಾ ಹಾಜರಾತಿ ಪ್ರಕಾರ ಹೇಳ್ತಾ ಹೋಗ್ಬೇಕು. ನಾನು ಅಟೆಂಡೆನ್ಸ್ ತಗೋತಾ ಹೋಗ್ತೀನಿ, ನೀವು ಅದರ ಪ್ರಮುಖ ಘಟನೆಗಳನ್ನು ಹೇಳ್ಬೇಕು. ಹೇಳ್ತೀರಲ್ಲ? ಹಾ, ಓಕೆ, ಸ್ಟಾರ್ಟ್ ಮಾಡೋಣ. ಹಾ, ಪ್ರಥಮವಾಗಿ ಆದಿಲ.
ಎಸ್ ಸರ್. ಬ್ರಹ್ಮ ಸಮಾಜವನ್ನು ರಾಜಾ ಮೋಹನ್ ರಾಯ್ 1828ರಲ್ಲಿ ಸ್ಥಾಪಿಸಿದರು.
ನೆಕ್ಸ್ಟ್ ಹನುಮವ್ವ.
18ರಲ್ಲಿ ಆತ್ಮೀಯ ಸಭಾ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು.
ನೆಕ್ಸ್ಟ್ ಹಸಿನಾ.
ಎಸ್ ಸರ್, 1828ರಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿತು. ಅದು ಮರು ವರ್ಷ ಬ್ರಹ್ಮ ಸಮಾಜ ಎಂದು ನಾಮಕರಣಗೊಂಡಿತು.
ಕಾವೇರಿ.
ಸರ್, ಸತಿ ಪದ್ಧತಿ, ಜಾತಿ ಪದ್ಧತಿ, ಮೂರ್ತಿ ಪೂಜೆ, ಬಹುಪತ್ನಿತ್ವ, ಬಾಲ್ಯ ವಿವಾಹ ಹಾಗೂ ಎಲ್ಲಾ ತರಹದ ಮೂಢನಂಬಿಕೆಗಳನ್ನು ಬ್ರಹ್ಮ ಸಮಾಜವು ಬಲವಾಗಿ ವಿರೋಧಿಸಿತು.
ಖುಷಿ. ಹಾ, ನೆಕ್ಸ್ಟ್ ಮಧು.
ಎಸ್ ಸರ್. ರಾಜ ಎಂಬುದು ರಾಮ್ ಮೋಹನ್ ರಾಯ್ ಅವರಿಗೆ ಮೊಘಲ್ ಬಾದಶಹ 1829ರಲ್ಲಿ ನೀಡಿದ ಬಿರುದಾಗಿತ್ತು.
ನೆಕ್ಸ್ಟ್ ಮಧು.
ಎಸ್ ಸರ್, ಮಹಾದೇವ ಗೋವಿಂದ ರಾಣಡೆ ಅವರು 1867ರಲ್ಲಿ ಪ್ರಾರ್ಥನಾ ಸಮಾಜವನ್ನು ಸ್ಥಾಪಿಸಿದರು.
ಹಾ, ಮಲ್ಲಿಕಾರ್ಜುನ್ ದೊಡ್ಡಿ.
ಎಸ್ ಸರ್, 1873ರಲ್ಲಿ ಜ್ಯೋತಿಬಾ ಫುಲೆ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು.
ಹಾ, ಪ್ರಿಯಾಂಕಾ.
ಎಸ್ ಸರ್, ಮಹಾತ್ಮ ಜ್ಯೋತಿಬಾ ಫುಲೆ ಗುಲಾಮಗಿರಿ ಎಂಬುದು ಕೃತಿಯನ್ನು ರಚಿಸಿದರು.
ನೆಕ್ಸ್ಟ್ ರೇಣುಕಾ.
1863ರಲ್ಲಿ ಪುನರ್ವಸತಿ ಕೇಂದ್ರವನ್ನು ತೆರೆದವು.
ನೆಕ್ಸ್ಟ್ ಸಮರ್ಥ.
ಎಸ್ ಸರ್, 1886ರಲ್ಲಿ ದಯಾನಂದ ಆಂಗ್ಲೋ ವೇದಿಕ ಶಾಲೆ ಸ್ಥಾಪನೆ ಆಯಿತು.
ನೆಕ್ಸ್ಟ್ ಸಂದೀಪ್ ಕಟ್ಟೋಡಿ.
ಎಸ್ ಸರ್, 1875ರಲ್ಲಿ ಸ್ವಾಮಿ ದಯಾನಂದ ಸರಸ್ವತಿ ಆರ್ಯ ಸಮಾಜವನ್ನು ಸ್ಥಾಪಿಸಿದರು.
ನೆಕ್ಸ್ಟ್ ಸಾತ್ವಿಕ್ ದಿಂಡ್ರ. ಆಪ್ಷನ್ ಅಲ್ವಾ? ಓಕೆ, ಶಿಲ್ಪಾ ಪಾಟೀಲ್.
ವೇದಗಳಿಗೆ ಹಿಂದಿರುಗಿ ಎಂದು ಸ್ವಾಮಿ ದಯಾನಂದ ಸರಸ್ವತಿಯರು ಹೇಳಿದರು.
Very good. Shivaraja.
Swami Dayananda ಸರಸ್ವತಿಯವರು ಸತ್ಯಾರ್ಥ ಪ್ರಕಾಶ ಎಂಬ ಕೃತಿಯನ್ನು ರಚಿಸಿದರು.
Next Siddhartha. Option. Siddu. Siddu.
ಏಳು ಎದ್ದೇಳು ಗುರು ಮುಟ್ಟುವ ತನಕ ನಿಲ್ಲದಿರಿ, ಇದನ್ನು ಸ್ವಾಮಿ ವಿವೇಕಾನಂದರು ಹೇಳಿದರು.
ಶ್ರೀನಿವಾಸ.
ಸ್ವಾಮಿ ವಿವೇಕಾನಂದರು 1897ರಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು.
ನೆಕ್ಸ್ಟ್ ಸಿಂಧು.
ಸರ್, ಪ್ರಥಮ ವಿಶ್ವ ಧರ್ಮದ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ಅವರು ಹಿಂದೂ ಧರ್ಮದ ಪ್ರತಿನಿಧಿಸಿದರು.
ನೆಕ್ಸ್ಟ್ ಸುಜಾತ ಕೆಂದು.
ಸ್ತ್ರೀಯರು ನಮ್ಮ ರಾಷ್ಟ್ರದ ಉದ್ಧಾರಣ.
ಹಾ, ಹೇಳು.
ಸ್ತ್ರೀಯರ ಉದ್ಧಾರ ನಮ್ಮ ರಾಷ್ಟ್ರದ ಉದ್ಧಾರ ಎಂದು ಸ್ವಾಮಿ ವಿವೇಕಾನಂದ ಅವರು ಹೇಳಿದರು.
Very good. Swapna?
Yes sir. 1875ರಲ್ಲಿ ಥಿಯೋಸಾಫಿಕಲ್ society ಸ್ಥಾಪನೆ ಆಯಿತು.
ನೆಕ್ಸ್ಟ್ ವಿಜಯ್ ಚಲ್ವಾದಿ. ಆಬ್ಸೆಂಟ್ ಅಲ್ವಾ? ವಿನಾಯಕ್?
ಎಸ್ ಸರ್, ಥಿಯೋಸಾಫಿಕಲ್ ಸೊಸೈಟಿಯನ್ನು ರಷ್ಯನ್ ಅಮೆರಿಕನ್ ಮಹಿಳೆ ಮ್ಯಾಡಮ್ HP Blavatsky ಮತ್ತು ಅಮೆರಿಕದ ಕರ್ನಲ್ HS Olcott ಇವರು ಸ್ಥಾಪಿಸಿದರು.
Good good. Sahana Parkar?
Yes sir. 1863ರಲ್ಲಿ ಮಹಮ್ಮಡನ್ literary society ಸ್ಥಾಪಿಸಿದರು.
ನೆಕ್ಸ್ಟ್ ತಸ್ಲಿಯಾ, ತಸ್ಮಿಯಾ.
ಎಸ್ ಸರ್, 1803ರಲ್ಲಿ ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂ ಸ್ಥಾಪಿಸಿದರು.
ಗುಡ್. ಪ್ರತಾಪ್?
ಎಸ್ ಸರ್, ದೇಶದ ಪ್ರಥಮ ಅಕ್ಷರದವ ಸಾವಿತ್ರಿಬಾಯಿ ಫುಲೆ.
ಹಾ, ನೆಕ್ಸ್ಟ್ ಈರಣ್ಣ ಜೋಳಿ. ಆಬ್ಸೆಂಟ್. ಸಹನಾ ಪಾಟೀಲ್, ಕೊನೆಯದಾಗಿ ಸಹನಾ ಪಾಟೀಲ್.
ಎಸ್ ಸರ್, ಜ್ಯೋತಿಬಾ ಫುಲೆ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು.
ಹಾ, ನೋಡ್ರಿ, ಈ ಚಟುವಟಿಕೆ ಬಹಳ ಚೆನ್ನಾಗಿತ್ತಲ್ಲ. ನಾಳಿನ ದಿನ ಮುಂದಿನ ಪಾಠದ ಮುಂದಿನ ಚಟುವಟಿಕೆನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.